ಬಾಯ್ ಹೋಗಕ್ಕೆ ರೆಡಿನಾ? ರೆಡಿನಾ?
ಹಾಯ್, ಹೆಲೋ, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಶುರು ಮಾಡ್ತಾ ಇದ್ದೀನಿ. ಆ್ಯಸ್ ಯೂಶುವಲ್ ಈ ವಿಡಿಯೋ ಕೂಡ ತುಂಬ ಹಳೇದೆ ಆ್ಯಂಡ್ ಅನದರ್ ಟೆಂಪಲ್ ವೀಡಿಯೋ ಒಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ನಂಜನಗೂಡಿಗೆ ಹೋಗಿದ್ವಿ, ಅದ್ರ ವೀಡಿಯೋ ಇದಾಗಿರುತ್ತೆ. ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ನೋಡಾದ್ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಪಕ್ಕದಲ್ಲಿರುವಂಥ ಹೈ ಪಾಯಿಂಟ್ಸ್ನ ಕೊಡೋದು ಮರಿಬೇಡಿ. ಆ ನಂಜುಂಡೇಶ್ವರ ಸ್ವಾಮಿ ನಿಮಗೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ನಾನು ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ನನ್ನ ಮಗಳು ಹುಟ್ಟಿದಾಗ ಅಂದ್ಕೊಂಡಿದ್ದೆ ದೇವಸ್ಥಾನಕ್ಕೆ ಹೋಗ್ಬೇಕಂತ, ಎರಡು ವರ್ಷದಿಂದ ಹೋಗೋಕ್ಕಾಗಿರಲಿಲ್ಲ. ಫೈನಲಿ ಒಂದು ಫೈನ್ ಡೇ ಅದಕ್ಕೆ ಕಾಲ ಕೂಡ ಬಂತು. ಆ ನಂಜುಂಡೇಶ್ವರ ಸ್ವಾಮಿಯೇ ತಾವಾಗಿ ತಾವು ನಮ್ಮನ್ನು ಕರೆಸ್ಕೊಂಡ್ರು. ನಂಜನಗೂಡಿಗೆ ಹೊರಟ್ವಿ. ಎರಡು ವರ್ಷದ ನಂತರ ನಾವು ನಂಜನಗೂಡು, ಮೂರ್ನಾಲ್ಕು ವರ್ಷದ ನಂತರ ನಂಜನಗೂಡಿಗೆ ಹೋಗ್ತಿರೋದು. ಇನ್ನು ನಂಜನಗೂಡು ದೇವಸ್ಥಾನದ ಬಗ್ಗೆ ಹೇಳೋದಾದರೆ ದಕ್ಷಿಣ ಕಾಶಿ ಅಂತಲೇ ಫೇಮಸ್ ಆಗಿದೆ. ಕರ್ನಾಟಕದ ಅತಿ ದೊಡ್ಡ ದೇವಾಲಯ ಅಂದರೆ ಅದು ನಂಜನಗೂಡು ದೇವಾಲಯ. ನಂಜನಗೂಡು ದೇವಾಲಯ ದಕ್ಷಿಣ ಕಾಶಿ ಅಂತಲೇ ತುಂಬಾ ಫೇಮಸ್ ಆಗಿರುವಂಥದ್ದು. ನಾವು ನಂಜನಗೂಡಿಗೆ ಬಂದಾಗ ಮೊದಲು ಹೋಗಿದ್ದು ಕಪಿಲಾ ನದಿಯನ್ನು ನೋಡೋಣ ಅಂತ. ನಂಜನಗೂಡಲ್ಲಿ ಹರಿಯುವಂಥ ನದಿ ಕಪಿಲಾ ನದಿ. ಇಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇತ್ತು. ನಿಜ ನಾನು ಯಾವ ಅಯ್ಯಪ್ಪ ಸ್ವಾಮಿ ದೇವಸ್ಥಾನನೂ ನೋಡಿರಲಿಲ್ಲ. ಸಾಕ್ಷಾತ್ ಶಬರಿಮಲೆ ದೇವಸ್ಥಾನ ದರ್ಶನ ಆದಷ್ಟೇ ಖುಷಿ ಆಯಿತು. ಅಷ್ಟು ಚೆನ್ನಾಗಿದೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಇಷ್ಟು ಚೆನ್ನಾಗಿದೆ ಅಂತ ನಾನು ಈ ಟೆಂಪಲ್ ನೋಡೇ ಇರಲಿಲ್ಲ. ನೋಡಿದರೂ ಚಿಕ್ಕ ವಯಸ್ಸಲ್ಲಿ ನೋಡಿದ್ದು, ಇಷ್ಟು ಚೆನ್ನಾಗಿದೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ನೀವು ಹೋದರೆ ಒಮ್ಮೆ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಆಮೇಲೆ ನಂಜನಗೂಡಿಗೆ ಹೋದವರು ಇನ್ನೊಂದು ತುಂಬಾ ಫೇಮಸ್ ಆಗಿರೋ ಪವರ್ಫುಲ್ ಟೆಂಪಲ್ ಇದೆ. ಅಲ್ಲಿ ಹೋಗಿ ಬಂದರೆ ನಿಮ್ಮ ಕಷ್ಟಗಳು ಉಪ್ಪು ಮತ್ತು ಬೆಲ್ಲದ ರೀತಿ ಕರಗೋಗುತ್ತೆ. ಅದು ಯಾವ ದೇವಸ್ಥಾನ, ಏನು, ಎಲ್ ಎತ್ತ ಅಂತ ನಾನು ವೀಡಿಯೋ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಸೊ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಫಸ್ಟು ನಾವು ಬಂದು ಅಯ್ಯಪ್ಪ ಸ್ವಾಮಿ ದರ್ಶನನ ಪಡೆದಾಯಿತು. ಅಯ್ಯಪ್ಪ ಸ್ವಾಮಿ ದರ್ಶನ ಮುಗಿಸಿ ನಾವು ಹೊರಟಿದ್ದು ನಂಜುಂಡೇಶ್ವರನ ದೇವಾಲಯಕ್ಕೆ. ತುಂಬಾ ವಾಕಬಲ್ ಡಿಸ್ಟೆನ್ಸಲ್ಲಿದೆ, ನಡ್ಕೊಂಡೇ ಹೋದ್ವಿ. ಇನ್ನು ನಂಜನಗೂಡು ನಂಜುಂಡೇಶ್ವರ ದೇವಾಲಯದ ಪೌರಾಣಿಕ ಹಿನ್ನೆಲೆ ಬಗ್ಗೆ ಮಾತಾಡೋದಾದರೆ, ಸಮುದ್ರ ಮಂಥನದಿಂದ ಹೊರಬಂದ ವಿಷವನ್ನು ಶಿವನು ಕುಡಿದ ಕತೆಗೆ ಸಂಬಂಧಿಸಿದೆ. ನಂಜನುಂಡ ನಂಜೆ ನಂಜುಂಡೇಶ್ವರ ಅಂತ ಹೇಳ್ತಾರಲ್ಲ ಹಾಗೆ. ಆಗ ಪಾರ್ವತಿಯು ವಿಷವು ಗಂಟಲಿಗೆ ಹೋಗದಂತೆ ತಡೆದ ಕಾರಣ ಶಿವನಿಗೆ ನಂಜುಂಡೇಶ್ವರ, ನಂಜನುಂಡವ ಎಂಬ ಹೆಸರು ಬಂತು. ಈ ಕ್ಷೇತ್ರವು ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿದೆ ಮತ್ತು ನಂಜನಗೂಡು ಬಾಳೆಹಣ್ಣು, ಟಿಪ್ಪು ಸುಲ್ತಾನನ ಆನೆ, ಗುಣಮುಖವಾದ ಕತೆಗಳು ಇಲ್ಲಿನ ಮಹಿಮೆಯನ್ನು ಹೆಚ್ಚಿಸುತ್ತದೆ. ಇಲ್ಲಿಗೆ ತುಂಬಾ ಫೇಮಸ್ ಅಂದರೆ ಈ ಶಿವನ ಮೂರ್ತಿ ತುಂಬಾ ದೊಡ್ಡದಾಗಿದೆ. ಎಲ್ಲನೂ ವೀಡಿಯೋ ಮಾಡ್ಕೊಳ್ತಾ ನಾವು ದೇವಸ್ಥಾನದ ಕಡೆ ಹೊರಟ್ವಿ.
ತುಂಬ ಚೆನ್ನಾಗಿ ಪದ ಹೇಳ್ತಾಯಿದ್ರು, ಕೇಳೋದಕ್ಕೆ ಇಂಪಾಗಿತ್ತು. ಇವಾಗ ನೋಡ್ತಿರುವಂಥದ್ದೇ ದಕ್ಷಿಣ ಕಾಶಿ ಎಂದು ಪ್ರಸಿದ್ಧವಾಗಿರುವಂಥ ನಂಜನಗೂಡು ನಂಜುಂಡೇಶ್ವರ ದೇವಾಲಯ. ಕರ್ನಾಟಕದ ಅತಿ ದೊಡ್ಡ ದೇವಾಲಯ ಎಂಬ ಹೆಗ್ಗಳಿಕೆಯನ್ನು ಹೊಂದಿದೆ. ದೇವಸ್ಥಾನದೊಳಗೆ ಹೊರಟ್ವಿ, ಅಷ್ಟೇನು ರಶ್ ಇರಲಿಲ್ಲ. ಇನ್ನು ಇನ್ನು ಪೌರಾಣಿಕ ಹಿನ್ನೆಲೆ ಬಗ್ಗೆ ಹೇಳೋದಾದರೆ, ದೇವತೆಗಳು ಮತ್ತು ರಾಕ್ಷಸರು ಅಮೃತಕ್ಕಾಗಿ ಸಮುದ್ರವನ್ನು ಮಥಿಸುತ್ತಿದ್ದಾಗ ಮೊದಲು ಹಾಲಾಹಲ ವಿಷ ಹೊರಬಂತು. ವಿಶ್ವವನ್ನು ಕಾಪಾಡಲು ಶಿವನು ಆ ವಿಷವನ್ನು ಕುಡಿದನು. ಪಾರ್ವತಿ ದೇವಿಯು ಶಿವನ ಗಂಟಲನ್ನು ಬಿಗಿಯಾಗಿ ಹಿಡಿದಿದ್ದರಿಂದ ವಿಷವು ಗಂಟಲಿನಲ್ಲಿ ನಿಂತು ನೀಲಿ ಬಣ್ಣಕ್ಕೆ ತಿರುಗಿತು. ಆಗ ಶಿವನಿಗೆ ನಂಜುಂಡೇಶ್ವರ, ನಂಜನುಂಡ ದೇವರು, ಶ್ರೀಕಂಠೇಶ್ವರ, ನೀಲಕಂಠ ಮತ್ತು ನೀಲಕಂಠ ಎಂಬ ಹೆಸರು ಬಂದಿತು. ಒಳಗೆ ಮೊಬೈಲ್ ಫೋನ್ ಅಲೋ ಇಲ್ಲ. ಅಲ್ಲಿ ತುಂಬ ಪೂಜಾರಿಗಳ ಹತ್ರ ಬೈಸ್ಕೊಂಡೆ, ಹಿಂಗೆ ವೀಡಿಯೋ ಮಾಡ್ತಿದ್ರೆ ಹುಂಡಿಗೆ ಹಾಕ್ಬಿಡ್ತೀನಿ ಅಂತ ಹೇಳಿ. ಆದರೂ ದೇವ್ರ ವೀಡಿಯೋ ಮಾಡಿಕೊಂಡೆ, ಅಷ್ಟು ಕ್ಲಿಯರಾಗಿ ಕಾಣಿಸಿಲ್ಲ. ಬೇರೆ ರೆಫರೆನ್ಸ್ ಫೋಟೋನ ಹಾಕಿದ್ದೀನಿ, ಸೊ ನೋಡಿ ದೇವ್ರ ದರ್ಶನ ಮಾಡಿ. ಇನ್ನು ನಂಜುಂಡೇಶ್ವರರ ದೇವಾಲಯವು ತುಂಬಾ ಫೇಮಸ್ ಆಗಿರುವಂಥದ್ದು. ಟಿಪ್ಪು ಸುಲ್ತಾನನ ಕುರುಡಾಗಿದ್ದ ಆನೆಯು ಇಲ್ಲಿನ ಪವಿತ್ರ ನೀರಿನಲ್ಲಿ ಸ್ನಾನ ಮಾಡಿ ಗುಣಮುಖರಾದ ನಂತರ ಟಿಪ್ಪುವು ದೇವ ಶಿ ದೇವರಾದ ಶಿವನನ್ನು ಹಕೀಂ ನಂಜುಂಡ, ವೈದ್ಯ ನಂಜುಂಡ ಎಂದು ಕರೆಯುತ್ತಾ ಪಚ್ಚೆ ಶಿವಲಿಂಗವನ್ನು ಅರ್ಪಿಸಿದಂತೆ. ಎಷ್ಟೊಂದು ಕಾಯಿಲೆಗಳಿಗೂ ಕೂಡ ಈ ದೇವರ ಹತ್ರ ಅರ್ಸ್ಕೊಂಡ್ರೆ ವಾಸಿಯಾಗಿರೋದುಂಟು. ಅಲ್ಲಿ ದೇವರು ಇಷ್ಟು ಗ್ಯಾಪಲ್ಲಿ ಕಾಣಿಸುತ್ತಷ್ಟೆ. ವಿಡಿಯೋಲಿ ಸರಿಯಾಗಿ ದೇವರು ಕ್ಯಾಪ್ಚರ್ ಆಗಿಲ್ಲ, ಅದಕ್ಕೆ ಫೋಟೋ ರೆಫರೆನ್ಸ್ ಹಾಕಿದ್ದೀನಿ, ನೋಡಿ ದೇವ್ರ ದರ್ಶನ ಪಡ್ಕೊಳ್ಳಿ. ಇನ್ನು ಈ ಕ್ಷೇತ್ರದ ವೈಶಿಷ್ಟ್ಯಗಳನ್ನು ಹೇಳೋದಾದರೆ, ನಂಜನಗೂಡನ್ನು ದಕ್ಷಿಣ ಭಾರತದ ಕಾಶಿ ಎಂದು ಕರೆಯಲಾಗುತ್ತದೆ. ದಕ್ಷಿಣ ಭಾರತದ ಕಾಶಿ ಅಂತಲೇ ಇದನ್ನು ಕರೀತಾರೆ. ಆಮೇಲೆ ಗೌತಮ ಮಹರ್ಷಿಯು ಇಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿದರು ಎಂದು ನಂಬಲಾಗಿದೆ. ಆಮೇಲೆ ಪರಶುರಾಮನು ತನ್ನ ಮಾತೃಹತ್ಯಾ ದೋಷವನ್ನು ಇಲ್ಲಿ ಕಳೆದುಕೊಂಡನೆಂಬ ಕಥೆಯೂ ಇದೆ. ಪ್ರಸಿದ್ಧ ಬಾಳೆಹಣ್ಣು ನಂಜನಗೂಡು ರಸಬಾಳೆ ಇಲ್ಲಿನ ಮತ್ತೊಂದು ವಿಶೇಷತೆ. ಇನ್ನು ಇಲ್ಲಿನ ವಾಸ್ತುಶಿಲ್ಪದ ಬಗ್ಗೆ ಹೇಳೋದಾದರೆ, ಈ ದೇವಾಲಯ ದ್ರಾವಿಡ ಶೈಲಿಯಲ್ಲಿದೆ. ಕರ್ನಾಟಕದ ಅತಿ ದೊಡ್ಡ ದೇವಾಲಯಗಳಲ್ಲಿ ಒಂದಾಗಿದೆ. ಗಂಗರು, ಚೋಳರು, ಹೊಯ್ಸಳರು ಮತ್ತು ಮೈಸೂರು ಒಡೆಯರ ರಾಜರುಗಳ ಕಾಲದಲ್ಲಿ ವಿಸ್ತರಣೆಗೊಂಡಿದೆ. ಇಲ್ಲಿ ನಡೆಯುವಂಥ ಪ್ರಮುಖ ಉತ್ಸವ ದೊಡ್ಡ ಜಾತ್ರೆ ರಥೋತ್ಸವ. ಇದು ಏಪ್ರಿಲ್ ಅಥವಾ ಮಾರ್ಚ್ ತಿಂಗಳಲ್ಲಿ ನಡೆಯುತ್ತೆ. ಐದು ರಥಗಳನ್ನು ಎಳೆಯುತ್ತಾರೆ. ಪಂಚಮಹಾರಥೋತ್ಸವವನ್ನು ಇಲ್ಲಿ ಮಾಡುವಂಥದ್ದು ತುಂಬಾ ದೊಡ್ಡ ಜಾತ್ರೆ. ಇವಾಗ ನೋಡಿದ್ದು ಸುಬ್ರಹ್ಮಣ್ಯ ಸ್ವಾಮಿ ದೇವರು ಹಾಗೂ ತಾಂಡವೇಶ್ವರ ಸ್ವಾಮಿ ದೇವರುಗಳು. ನಂಜುಂಡೇಶ್ವರನ ನೋಡಿದ್ರೆ ನಂಜುಂಡೇಶ್ವರ ದೇವಾಲಯದಲ್ಲಿ ನಂಜುಂಡೇಶ್ವರ ದೇವರು, ಪಾರ್ವತಿ ದೇವಿನ ನೋಡಿದ್ರಿ ಪ್ರೀವಿಯಸ್ ಕ್ಲಿಪ್ಪಲ್ಲಿ. ಪಾರ್ವತಿ ದೇವಿ, ಗಣಪತಿ, ಸುಬ್ರಹ್ಮಣ್ಯ, ಚಂಡಿಕೇಶ್ವರ ಮತ್ತು ಸಪ್ತಮಾತೃಕೆಯ ದೇವರುಗಳನ್ನ ನಾವು ಕಾಣ್ಬೋದು. ಇನ್ನು ಇತರ ವಿಗ್ರಹಗಳ ಬಗ್ಗೆ ಹೇಳೋದಾದರೆ ನಾರಾಯಣನ ಗುಡಿಗಳು, ಏಳು ಬಗೆಯ ತಾಂಡವೇಶ್ವರ ಮೂರ್ತಿಗಳು, ಇಪ್ಪತ್ತೈದು ಲೀಲಾ ಮೂರ್ತಿಗಳು, ಹಲವಾರು ಶಿವಲಿಂಗಗಳು, ನಾರಾಯಣ ಮತ್ತು ಪಾರ್ವತಿ ಗುಡಿಗಳನ್ನು ನಾವು ಕಾಣ್ಬೋದು. ಒಂದು ದೇವಾಲಯದಲ್ಲಿ ನಾವು ಇಷ್ಟೆಲ್ಲ ದೇವರುಗಳ ಮೂರ್ತಿಯನ್ನು ನಾವು ನೋಡ್ಬೋದು. ಇಲ್ಲಿ ಶಿವಲಿಂಗಕ್ಕೆ ಅಕ್ಕಿನ ತೆಗೆದು ನಮ್ಮ ಹೆಸರಲ್ಲಿ ಕೊಟ್ಟರೆ ಆ ಅಕ್ಕಿನ ತಗೊಂಡೋಗಿ ನಿಮ್ಮ ಮನೇಲಿ ಇಟ್ಕೊಳ್ಳಿ ಅಂತ ಕೊಡ್ತಾರೆ. ತುಂಬ ಒಳ್ಳೆಯದಾಗತ್ತೆ ಅನ್ನೋದು ನಂಬಿಕೆ. ಆಮೇಲೆ ಇಲ್ಲಿ ತುಲಾಭಾರ ವ್ಯವಸ್ಥೆಗಳು ಕೂಡ ಇರುತ್ತೆ. ಹರ್ಸ್ಕೊಂಡವರು ಹರಕೆನ ತೀರಿಸ್ತಾರೆ. ಇದೇ ದೊಡ್ಡ ರಥ, ಪಂಚ ಪಂಚಮಹಾರಥೋತ್ಸವ ನಡೆಯುವಂಥದ್ದು ಇದೇ ತೇರು. ಈ ದೇವಸ್ಥಾನವನ್ನು ಮುಗಿಸ್ಕೊಂಡು ನಾವು ಇನ್ನೊಂದು ಪ್ರಮುಖವಾದಂಥ ದೇವಸ್ಥಾನ ಪರಶುರಾಮನ ದೇವಸ್ಥಾನಕ್ಕೆ ಹೋದ್ವು. ನಂಜನಗೂಡು ದೇವಸ್ಥಾನಕ್ಕೆ ಬಂದು ಇಲ್ಲಿ ಹೋಗಿಲ್ಲ ಅಂತಂದರೆ ಆ ಯಾತ್ರೆ ವ್ಯರ್ಥ ಅಂತಲೇ ಹೇಳ್ಬೋದು. ಅಲ್ಲೇ ಸ್ವಲ್ಪ ದೂರದಲ್ಲೇ ಪರಶುರಾಮನ ದೇವಾಲಯ ಇದೆ. ಇದು ಕಪಿಲಾ ನದಿಯ ದಡದಲ್ಲಿರುವ ಈ ಸ್ಥಳವು ಪರಶುರಾಮ ಕ್ಷೇತ್ರ ಎಂದು ಪ್ರಸಿದ್ಧವಾಗಿದೆ. ಇಲ್ಲಿ ಪರಶುರಾಮರು ಮನಸ್ಸಿಗೆ ಶಾಂತಿ ಪಡೆದರು ಎಂಬ ನಂಬಿಕೆ ಇದೆ. ಪರಶುರಾಮರು ತಮ್ಮ ತಂದೆಯ ಮಾತಿನಂತೆ ತಾಯಿ ರೇಣುಕೆಯನ್ನು ಹತ್ಯೆಗೈದ ಪಾಪದಿಂದ ಮುಕ್ತಿ ಪಡೆಯಲು ಈ ಸ್ಥಳದಲ್ಲಿ ತಪಸ್ಸು ಮಾಡಿದರೆಂಬ ನಂಬಿಕೆ ಇದೆ. ಪರಶುರಾಮನ ತಪಸ್ಸಿಗೆ ಮೆಚ್ಚಿದ ನಂಜುಂಡೇಶ್ವರ ಕಾಣಿಸಿಕೊಂಡು ತನಗೆ ದೇವಾಲಯ ನಿರ್ಮಿಸಲು ಕೇಳಿಕೊಂಡರು. ಪರಶುರಾಮನೇ ನಂಜುಂಡೇಶ್ವರ ದೇವಾಲಯವನ್ನು ನಿರ್ಮಿಸಲು ನಿರ್ಮಿಸಿದನೆಂದು ಕೂಡ ಹೇಳಲಾಗಿದೆ. ಇಲ್ಲೂ ಕೂಡ ವಿಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ, ಅದಕ್ಕೆ ಬೇರೆ ಫೋಟೋನ ನಾನು ರೆಫರೆನ್ಸಿಗೆ ತೆಗೆದು ಹಾಕ್ಕೊಂಡಿದ್ದೀನಿ. ನಂಜನಗೂಡಿನಲ್ಲಿರುವಂಥ ಪರಶುರಾಮ ದೇವಾಲಯವು ಪುರಾಣದ ಪ್ರಕಾರ ತಾಯಿ ಹತ್ಯೆಯ ಪಾಪ ಕಳೆದುಕೊಳ್ಳಲು ಪರಶುರಾಮರು ಇಲ್ಲಿ ಕಪಿಲಾ ನದಿಯ ದಡದಲ್ಲಿ ತಪಸ್ಸು ಮಾಡಿದ ಸ್ಥಳವಾಗಿದೆ. ನಂಜುಂಡೇಶ್ವರನ ವರದಿಂದ ದೇವಾಲಯ ನಿರ್ಮಿಸಿ ನಂಜುಂಡೇಶ್ವರ ದೇವಾಲಯದಷ್ಟೇ ಮುಖ್ಯವೆಂದು ಪರಿಗಣಿಸಲಾಗಿದೆ. ಇಲ್ಲಿ ಉಪ್ಪು ಬೆಲ್ಲ ಅರ್ಪಿಸಿ ಕಷ್ಟ ನಿವಾರಣೆ ಬೇಡ್ಕೊಳ್ತಾರೆ. ಈ ದೇವಾಲಯಕ್ಕೆ ಬಂದು ಉಪ್ಪು ಮತ್ತು ಬೆಲ್ಲವನ್ನು ತೆಗೆದುಕೊಂಡು ದೇವಾಲಯದ ಸುತ್ತ ಪ್ರದಕ್ಷಿಣೆ ಹಾಕಿ ಇಲ್ಲಿ ಹರಿಯುವ ನೀರಿನಲ್ಲಿ ಬಿಟ್ಟರೆ ನಮ್ಮ ಕಷ್ಟ ಉಪ್ಪು ಮತ್ತು ಬೆಲ್ಲದಂತೆ ಕರಗಿ ಹೋಗುತ್ತದೆ ಎನ್ನುವಂಥದ್ದು ನಂಬಿಕೆ. ತುಂಬಾ ಒಳ್ಳೆಯದಾಗುತ್ತೆ. ನೀವು ನಂಜನಗೂಡಿಗೆ ಬಂದರೆ ಈ ಕೆಲಸನ ತಪ್ಪದೆ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದಾಗಿತ್ತು ನಂಜನಗೂಡು ನಂಜುಂಡೇಶ್ವರ ದೇವಾಲಯದ ವಿಡಿಯೋ. ನಾನೇನಾದರೂ ಹೇಳಿರೋದ್ರಲ್ಲಿ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇಷ್ಟೊತ್ತು ವಿಡಿಯೋನ ತಾಳ್ಮೆಯಿಂದ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ ಬಾಯ್ ಬಾಯ್.